ವರ್ತೂರವ್ರೆ, ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡಿಕ್ಕೆ ಕೊಟ್ಟಂತ ಕಾರಣ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಸಂಗೀತಾಗೆ ಶನಿ ಅನ್ನೋದು ಇವರೇ ಹೇಳಿದ್ದಣ್ಣ ಅದು.
ಯಾರು sangeetha ಅಲ್ವಾ ಅಂತ ವರ್ತೂರ ಹೇಳಿದ್ ಸರ್. ನನ್ ಮೇಲೆ ಹೇಳ್ತಾ ಇದಾರೆ ಈಗ.
ಮೇ ಬಿ ಮರ್ತಿರ್ಬಹುದು ಅಥವಾ ಆ ವಿಷಯ ಗೊತ್ತಿಲ್ಲ ಅನ್ನೋ ತರ ಇರಬಹುದು ಸರ್. ಬಟ್ ಹೇಳಿದ್ ಕಾರ್ತಿಕೆ ಸರ್.
ಅವ್ರ ಜೊತೆ ಮಾತಾಡಿದ್ ನನ್ಗೆ ಗೊತ್ತಿಲ್ಲ.
ನೀವು ಹೇಳಿದ್ರಿ ಕಾರ್ತಿಕ್, ಅದು ಮಾಡ್ತಿರೋ ಮಾಡಲ್ಲ ಅದು ಬೇರೆ ವಿಚಾರ. ಇನ್ನೊಬ್ಬರ ಮೇಲೆ ಡೈರೆಕ್ಟ್ ಆಗಿ ನಾನಲ್ಲ ಅವರೇ ಹೇಳಿದ್ದು ಅಂತ ಬಂದಾಗ ಏನಾಗುತ್ತೆ, this is where probably ನಾನು ಒಳಗಡೆ ಬರೋದು. I cannot let another person go down.
ಇಂದು ರಾತ್ರಿ 9 ಗಂಟೆಗೆ.
ವರ್ತೂರವ್ರೆ, ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡಿಕ್ಕೆ ಕೊಟ್ಟಂತ ಕಾರಣ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಸಂಗೀತಾಗೆ ಶನಿ ಅನ್ನೋದು ಇವರೇ ಹೇಳಿದ್ದಣ್ಣ ಅದು.
ಯಾರು sangeetha ಅಲ್ವಾ ಅಂತ ವರ್ತೂರ ಹೇಳಿದ್ ಸರ್. ನನ್ ಮೇಲೆ ಹೇಳ್ತಾ ಇದಾರೆ ಈಗ.
ಮೇ ಬಿ ಮರ್ತಿರ್ಬಹುದು ಅಥವಾ ಆ ವಿಷಯ ಗೊತ್ತಿಲ್ಲ ಅನ್ನೋ ತರ ಇರಬಹುದು ಸರ್. ಬಟ್ ಹೇಳಿದ್ ಕಾರ್ತಿಕೆ ಸರ್.
ಅವ್ರ ಜೊತೆ ಮಾತಾಡಿದ್ ನನ್ಗೆ ಗೊತ್ತಿಲ್ಲ.
ನೀವು ಹೇಳಿದ್ರಿ ಕಾರ್ತಿಕ್, ಅದು ಮಾಡ್ತಿರೋ ಮಾಡಲ್ಲ ಅದು ಬೇರೆ ವಿಚಾರ. ಇನ್ನೊಬ್ಬರ ಮೇಲೆ ಡೈರೆಕ್ಟ್ ಆಗಿ ನಾನಲ್ಲ ಅವರೇ ಹೇಳಿದ್ದು ಅಂತ ಬಂದಾಗ ಏನಾಗುತ್ತೆ, this is where probably ನಾನು ಒಳಗಡೆ ಬರೋದು. I cannot let another person go down.
ಇಂದು ರಾತ್ರಿ 9 ಗಂಟೆಗೆ.